ಬಹುದು ಅನ್ನೋದು ಸದ್ಯಕ್ಕಿರುವ ನಿರೀಕ್ಷೆ.
ಒಂದು ಕಪ್ಪು ಚುಕ್ಕೆ ಇದು ಸರ್ಕಾರಕ್ಕೆ. ಎಷ್ಟೋ ಕೋಟ್ಯಾಂತರ ಜನ ಸುಖವಾಗಿದ್ದಾರೆ, ಅದರ ನಡುವೆ ಕೆಲವರು ಬಂದೂಕು ಹಿಡಿದು ತಮ್ಮ ಬದುಕನ್ನು ರೂಪಿಸ್ಕೊಳ್ಳೋದಕ್ಕೆ ಹೊರಟಿದ್ದಾರೆ ಅನ್ನುವಂಥದ್ದು. ಅಂಥ ಕ್ರೌರ್ಯ ಬೇಕಾಗಿಲ್ಲ. ಅವರು
ಪೊಲೀಸರು ಹಿಂದೆ ಇದ್ದಾರೆ, ಅದು ಮೊದಲಿಂದಲೂ ಇದ್ದಾರೆ, ಬೆಳಗ್ಗೆ.
ಒಂದು ಬಹಳ ಶ್ರಮಪಟ್ಟಿದ್ದನ್ನು ಹೊಂದಾಣಿಕೆ ಮಾಡಿದೆ. ಇದಕ್ಕೂ ಇದು ಬಹಳ ಒಳ್ಳೆಯ ಬೆಳವಣಿಗೆ ಅಂತ ನಾನು ಭಾವಿಸ್ತೇನೆ.
ಮೇಡಮ್, ಒಂದು ಆರೋಪ ಇದೆ, ಅಂದರೆ ಪ್ಯಾಕೇಜ್ಗಳನ್ನು ಘೋಷಣೆ ಮಾಡ್ತಾರೆ ಸರ್ಕಾರ, ಆದರೆ ನೀಡಲ್ಲ ಅಂತ. ಈ ಹಿಂದೆ ಶರಣಾಗತಿಯಾದಂಥ ನಕ್ಸಲರು ಕೂಡ ಈ ಆರೋಪವನ್ನು ಮಾಡ್ತಾರೆ. ಇದ್ರ ಬಗ್ಗೆ ತಾವೇ?
ಹೌದು, ಅದು ಸರ್ಕಾರ ಆ ತಪ್ಪನ್ನು ಮಾಡಬಾರ್ದು. ಕೆಲವು ಸಾರಿ ಬೇರೆ ಬೇರೆ ಸರ್ಕಾರಗಳ ಬದಲಾವಣೆಗಳು ಮತ್ತು ಏರಿಳಿತಗಳು, ಸರ್ಕಾರದಲ್ಲಿ ಆಗುವಂಥ ಘಟನೆಗಳೇನು ನಡೀತವೆ, ಅಪ್ರಿಯ ಘಟನೆಗಳು, ಅಂಥ ಹೊತ್ತಿನಲ್ಲಿ ಇವ್ರ ಕಡೆ ಗಮನ ಹೋಗ್ಬಿಡುತ್ತೆ. ಯಾವ ಕಡೆ ಗಮನ ಇಟ್ಟು ಕೆಲಸ ಮಾಡ್ತಿರ್ತಾರೋ ಆ ಸಂದರ್ಭದಲ್ಲಿ ಬೇರೆ ಬೇರೆ ಘಟನೆಗಳು ಜರುಗಿದಾಗ ಅದು ಹಿಂದೆ ಬೀಳುತ್ತೆ. ಅದು ಸರ್ಕಾರ ಹಾಗೆ ಮಾಡಿರೋದು ನಿಜ. ಆದರೆ ಎಲ್ರಿಗೂ ಹಾಗಾಗಿಲ್ಲ. ಬಹಳಷ್ಟು ಜನಗಳು ಚೆನ್ನಾಗಿದ್ದಾರೆ. ಅವರು ತಮ್ಮ ಮೂಲಭೂತ ಸೌಕರ್ಯವನ್ನು ಪಡ್ಕೊಂಡು ಆರಾಮಾಗಿ ಎಲ್ಲರ ಜೊತೆ ಜೀವನ ಮಾಡ್ತಾ ಇದ್ದಾರೆ, ಒಳ್ಳೆ ಹೆಸರು ಪಡ್ಕೊಂಡಿದ್ದಾರೆ. ಈಗ ನಮ್ಮಲ್ಲೇ ಉದಾಹರಣೆಗೆ ನಮ್ಮ ನೂರ್ ಶ್ರೀಧರ್ ಮತ್ತು ಸಿರಿಮನೆ ನಾಗರಾಜ್, ಇವರೆಲ್ಲರೂ ಕೂಡ ಬಹಳ ಚೆನ್ನಾಗಿ ಜನಪ್ರೀತಿಯನ್ನು ಗಳಿಸ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಆದರೆ ಎಲ್ರಿಗೂ ಅದು ಸಾಧ್ಯ ಆಗಿಲ್ಲ. ಅದು ಆಗಬೇಕು. ಅದಕ್ಕೆ ನಾಗರಿಕ ವೇದಿಕೆ ಪ್ರಯತ್ನ ಮಾಡುತ್ತೆ.
ಮೇಡಮ್, ಒಂದು ಈಗ 6 ಮಂದಿ ನಕ್ಸಲರು ಶರಣಾಗತಿಯಾದ ನಂತರ ನಮ್ಮ ಭಾಗದಲ್ಲಿ ಅಂದರೆ ಕರ್ನಾಟಕದಲ್ಲಿ ನಕ್ಸಲ್ ಮುಕ್ತ ಆಗುತ್ತಾ ಅಥವಾ ಇನ್ಯಾರು ಇದ್ದಾರೆ ಮೇಡಮ್? ಅವ್ರನ್ನೇನಾರು ಸಂಪರ್ಕ ಮಾಡುವಂಥ ಕೆಲಸಕ್ಕೆ ಮುಂದಾಗಿದೆಯಾ ಶಾಂತಿಗಾಗಿ ನಾಗರಿಕ ವೇದಿಕೆ?
ಈಗ ಇದ್ದ ಎಲ್ಲೆಲ್ಲಿ ಇದ್ದಾರೆ, ಒಂದು ವೇಳೆ ತಲೆ ತಪ್ಪಿಸ್ಕೊಂಡಿದ್ರು ಇರಬಹುದು. ಅವರು ಇವರನ್ನು ನೋಡಿ ಇವರಿಗೆಲ್ಲ ಅನುಕೂಲ ಆದರೆ ಬಹುಶಃ ಅವರು ಮುಂದೆ ಬರಬಹುದು ಬರೋದಕ್ಕೆ, ಅಥವಾ ಅವರು ಈಗಾಗಲೇ ಜನಗಳಲ್ಲಿ ಬೆರೆತು ಹೋಗಿರ್ಬಹುದು, ಹೇಳೋಕ್ಕಾಗಲ್ಲ. ಯಾಕೆಂದರೆ ಗೊತ್ತಿಲ್ಲದೆ ಒಬ್ಬೊಬ್ಬರಾಗಿ ಬಂದು ಏನೋ ಒಂದು ಮಾಡ್ಕೊಂಡಿದ್ರೆ ಯಾರೂ ಕೂಡ ಗಮನಿಸಕ್ಕೆ ಹೋಗಲ್ಲ. ಆ ರೀತಿಯಾಗಿ naxalite ಅನ್ನೋದು ಅಷ್ಟು ಸುಲಭ ಅಲ್ಲ. ಅವರಿಗೆ ನಾವು ಎಲ್ಲರ ಹೋಗ್ಬೇಕಾದ್ರೆ ಏನೆಲ್ಲ ತಗೊಂಡು ಹೋಗ್ತೀವಿ, ಒಂದು ರಾತ್ರಿ ಇರ್ಬೇಕಂದ್ರೇ ಎಷ್ಟೆಲ್ಲ ಸಿದ್ಧತೆ ಮಾಡ್ಕೊಂಡು ಹೋಗ್ತೀವಿ. ಅಂಥದ್ದು ಜೀವಮಾನವಿಡೀ ಆ ಕಾಡಿನಲ್ಲಿ ಇರ್ಬೇಕಂದ್ರೆ ಮನೆ ಇಲ್ಲ, ಮಠ ಇಲ್ಲ, ಊಟಕ್ಕಿಲ್ಲ, ವಸತಿ ಇಲ್ಲ, ಎಷ್ಟು ಕಷ್ಟ ಇದೆ. ಅದು ಎಷ್ಟಂತ ಅನುಭವಿಸ್ತಾರೆ ಅವರಾದರೂ. ಹಾಗಾಗಿ ಇರ್ಲಿಕ್ಕಿಲ್ಲ. ಈ 6 ಜನ ಅಂತೂ ಮುಂದೆ ಬಂದಿರೋದು, ಇನ್ನು ಬೇರೆ ಮೊದಲು ಬಂದಿರೋರೆಲ್ಲ ಬಂದ್ಬಿಟ್ಟಿದ್ದಾರೆ. ಕೆಲವರು ಇಲ್ಲ, ಅವರು ಯಾವ್ಯಾವ್ದು ರೀತಿಯಿಂದಲೋ ಅವರು ಮರಣ ಹೊಂದಿದ್ದಾರೆ. ಹಾಗಾಗಿ ಇದು ಕೊನೆ ಅಂತ ನಾನು ಭಾವಿಸಿದ್ದೀನಿ.
ಇದಿಷ್ಟು
ಬಹುದು ಅನ್ನೋದು ಸದ್ಯಕ್ಕಿರುವ ನಿರೀಕ್ಷೆ.
ಒಂದು ಕಪ್ಪು ಚುಕ್ಕೆ ಇದು ಸರ್ಕಾರಕ್ಕೆ. ಎಷ್ಟೋ ಕೋಟ್ಯಾಂತರ ಜನ ಸುಖವಾಗಿದ್ದಾರೆ, ಅದರ ನಡುವೆ ಕೆಲವರು ಬಂದೂಕು ಹಿಡಿದು ತಮ್ಮ ಬದುಕನ್ನು ರೂಪಿಸ್ಕೊಳ್ಳೋದಕ್ಕೆ ಹೊರಟಿದ್ದಾರೆ ಅನ್ನುವಂಥದ್ದು. ಅಂಥ ಕ್ರೌರ್ಯ ಬೇಕಾಗಿಲ್ಲ. ಅವರು
ಪೊಲೀಸರು ಹಿಂದೆ ಇದ್ದಾರೆ, ಅದು ಮೊದಲಿಂದಲೂ ಇದ್ದಾರೆ. ಬೆಳಗ್ಗೆ
ಒಂದು ಬಹಳ ಶ್ರಮಪಟ್ಟಿದ್ದನ್ನು ಹೊಂದಾಣಿಕೆ ಮಾಡಿದೆ. ಇದಕ್ಕೂ ಇದು ಬಹಳ ಒಳ್ಳೆಯ ಬೆಳವಣಿಗೆ ಅಂತ ನಾನು ಭಾವಿಸ್ತೇನೆ.
ಮೇಡಮ್, ಒಂದು ಆರೋಪ ಇದೆ, ಅಂದ್ರೆ ಪ್ಯಾಕೇಜ್ಗಳನ್ನ ಘೋಷಣೆ ಮಾಡ್ತಾರೆ ಸರ್ಕಾರ, ಆದ್ರೆ ನೀಡಲ್ಲ ಅಂತ. ಈ ಹಿಂದೆ ಶರಣಾಗತಿಯಾದಂಥ ನಕ್ಸಲರು ಕೂಡ ಈ ಆರೋಪವನ್ನ ಮಾಡ್ತಾರೆ, ಇದ್ರ ಬಗ್ಗೆ ತಮ್ಮ ತಾವೇ?
ಹೌದು, ಅದು ಸರ್ಕಾರ ಆ ತಪ್ಪನ್ನು ಮಾಡಬಾರ್ದು. ಕೆಲವು ಸಾರಿ ಬೇರೆ ಬೇರೆ ಸರ್ಕಾರಗಳ ಬದಲಾವಣೆಗಳು ಮತ್ತು ಏರಿಳಿತಗಳು, ಸರ್ಕಾರದಲ್ಲಿ ಆಗುವಂಥ ಘಟನೆಗಳೇನು ನಡೀತವೆ, ಅಪ್ರಿಯ ಘಟನೆಗಳು, ಅಂಥ ಹೊತ್ತಿನಲ್ಲಿ ಇವ್ರ ಕಡೆ ಗಮನ ಹೋಗ್ಬಿಡುತ್ತೆ. ಯಾವ ಕಡೆ ಗಮನ ಇಟ್ಟು ಕೆಲಸ ಮಾಡ್ತಿರ್ತಾರೋ ಆ ಸಂದರ್ಭದಲ್ಲಿ ಬೇರೆ ಬೇರೆ ಘಟನೆಗಳು ಜರುಗಿದಾಗ ಅದು ಹಿಂದೆ ಬೀಳುತ್ತೆ. ಅದು ಸರ್ಕಾರ ಹಾಗೆ ಮಾಡಿರೋದು ನಿಜ. ಆದರೆ ಎಲ್ರಿಗೂ ಹಾಗಾಗಿಲ್ಲ. ಬಹಳಷ್ಟು ಜನಗಳು ಚೆನ್ನಾಗಿದ್ದಾರೆ. ಅವರು ತಮ್ಮ ಮೂಲಭೂತ ಸೌಕರ್ಯವನ್ನು ಪಡ್ಕೊಂಡು ಆರಾಮಾಗಿ ಎಲ್ಲರ ಜೊತೆ ಜೀವನ ಮಾಡ್ತಾ ಇದ್ದಾರೆ, ಒಳ್ಳೆ ಹೆಸರು ಪಡ್ಕೊಂಡಿದ್ದಾರೆ. ಈಗ ನಮ್ಮಲ್ಲೇ ಉದಾಹರಣೆಗೆ ನಮ್ಮ ನೂರ್ ಶ್ರೀಧರ್ ಮತ್ತು ಸಿರಿಮನೆ ನಾಗರಾಜ್, ಇವರೆಲ್ಲರೂ ಕೂಡ ಬಹಳ ಚೆನ್ನಾಗಿ ಜನಪ್ರೀತಿಯನ್ನು ಗಳಿಸ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಆದರೆ ಎಲ್ರಿಗೂ ಅದು ಸಾಧ್ಯ ಆಗಿಲ್ಲ. ಅದು ಆಗಬೇಕು. ಅದಕ್ಕೆ ನಾಗರಿಕ ವೇದಿಕೆ ಪ್ರಯತ್ನ ಮಾಡುತ್ತೆ.
ಮೇಡಮ್, ಒಂದು ಈಗ 6 ಮಂದಿ ನಕ್ಸಲರು ಶರಣಾಗತಿಯಾದ ನಂತರ ನಮ್ಮ ಭಾಗದಲ್ಲಿ ಅಂದ್ರೆ ಕರ್ನಾಟಕದಲ್ಲಿ ನಕ್ಸಲ್ ಮುಕ್ತ ಆಗುತ್ತಾ ಅಥವಾ ಇನ್ಯಾರು ಇದ್ದಾರೆ ಮೇಡಮ್, ಅವ್ರನ್ನೇನಾರು ಸಂಪರ್ಕ ಮಾಡುವಂಥ ಕೆಲಸಕ್ಕೆ ಮುಂದಾಗಿದೆಯಾ ಶಾಂತಿಗಾಗಿ ನಾಗರಿಕ ವೇದಿಕೆ?
ಈಗ ಇದ್ದ ಎಲ್ಲೆಲ್ಲಿ ಇದ್ದಾರೆ, ಒಂದು ವೇಳೆ ತಲೆ ತಪ್ಪಿಸ್ಕೊಂಡಿದ್ರು ಇರಬಹುದು. ಅವರು ಇವರನ್ನು ನೋಡಿ ಇವರಿಗೆಲ್ಲ ಅನುಕೂಲ ಆದರೆ ಬಹುಶಃ ಅವರು ಮುಂದೆ ಬರಬಹುದು ಬರೋದಕ್ಕೆ, ಅಥವಾ ಅವರು ಈಗಾಗಲೇ ಜನಗಳಲ್ಲಿ ಬೆರೆತು ಹೋಗಿರ್ಬಹುದು, ಹೇಳೋಕ್ಕಾಗಲ್ಲ. ಯಾಕೆಂದರೆ ಗೊತ್ತಿಲ್ಲದೆ ಒಬ್ಬೊಬ್ಬರಾಗಿ ಬಂದು ಏನೋ ಒಂದು ಮಾಡ್ಕೊಂಡಿದ್ರೆ ಯಾರು ಕೂಡ ಗಮನಿಸಕ್ಕೆ ಹೋಗಲ್ಲ. ಆ ರೀತಿಯಾಗಿ naxalite ಅನ್ನೋದು ಅಷ್ಟು ಸುಲಭ ಅಲ್ಲ. ಅವರಿಗೆ ನಾವು ಎಲ್ಲರ ಹೋಗ್ಬೇಕಾದ್ರೆ ಏನೆಲ್ಲ ತಗೊಂಡು ಹೋಗ್ತೀವಿ, ಒಂದು ರಾತ್ರಿ ಇರ್ಬೇಕಂದ್ರೇ ಎಷ್ಟೆಲ್ಲ ಸಿದ್ಧತೆ ಮಾಡ್ಕೊಂಡು ಹೋಗ್ತೀವಿ. ಅಂಥದ್ದು ಜೀವಮಾನವಿಡೀ ಆ ಕಾಡಿನಲ್ಲಿ ಇರ್ಬೇಕಂದ್ರೆ ಮನೆ ಇಲ್ಲ, ಮಠ ಇಲ್ಲ, ಊಟಕ್ಕಿಲ್ಲ, ವಸತಿ ಇಲ್ಲ, ಎಷ್ಟು ಕಷ್ಟ ಇದೆ. ಅದು ಎಷ್ಟಂತ ಅನುಭವಿಸ್ತಾರೆ ಅವರಾದರೂ. ಹಾಗಾಗಿ ಇರ್ಲಿಕ್ಕಿಲ್ಲ. ಈ 6 ಜನ ಅಂತೂ ಮುಂದೆ ಬಂದಿರೋದು, ಇನ್ನು ಬೇರೆ ಮೊದಲು ಬಂದಿರೋರೆಲ್ಲ ಬಂದ್ಬಿಟ್ಟಿದ್ದಾರೆ. ಕೆಲವರು ಇಲ್ಲ, ಅವರು ಯಾವ್ಯಾವ್ದು ರೀತಿಯಿಂದಲೋ ಅವರು ಮರಣ ಹೊಂದಿದ್ದಾರೆ. ಹಾಗಾಗಿ ಇದು ಕೊನೆ ಅಂತ ನಾನು ಭಾವಿಸಿದ್ದೀನಿ.
ಇದಿಷ್ಟು
ಬಹುದು ಅನ್ನೋದು ಸದ್ಯಕ್ಕಿರುವ ನಿರೀಕ್ಷೆ.
ಒಂದು ಕಪ್ಪು ಚುಕ್ಕೆ ಇದು ಸರ್ಕಾರಕ್ಕೆ. ಎಷ್ಟೋ ಕೋಟ್ಯಾಂತರ ಜನ ಸುಖವಾಗಿದ್ದಾರೆ, ಅದರ ನಡುವೆ ಕೆಲವರು ಬಂದೂಕು ಹಿಡಿದು ತಮ್ಮ ಬದುಕನ್ನು ರೂಪಿಸ್ಕೊಳ್ಳೋದಕ್ಕೆ ಹೊರಟಿದ್ದಾರೆ ಅನ್ನುವಂಥದ್ದು ಅಂತ ಕ್ರೌರ್ಯ ಬೇಕಾಗಿಲ್ಲ. ಅವರು
ಪೊಲೀಸರು ಹಿಂದೆ ಇದ್ದಾರೆ, ಅದು ಮೊದಲಿಂದಲೂ ಇದ್ದಾರೆ. ಬೆಳಗ್ಗೆ.
ಒಂದು ಬಹಳ ಶ್ರಮಪಟ್ಟಿದ್ದನ್ನು ಹೊಂದಾಣಿಕೆ ಮಾಡಿದೆ. ಇದಕ್ಕೂ ಇದು ಬಹಳ ಒಳ್ಳೆಯ ಬೆಳವಣಿಗೆ ಅಂತ ನಾನು ಭಾವಿಸ್ತೇನೆ.
ಮೇಡಮ್, ಒಂದು ಆರೋಪ ಇದೆ, ಅಂದ್ರೆ ಪ್ಯಾಕೇಜ್ಗಳನ್ನ ಘೋಷಣೆ ಮಾಡ್ತಾರೆ ಸರ್ಕಾರ, ಆದ್ರೆ ನೀಡಲ್ಲ ಅಂತ. ಈ ಹಿಂದೆ ಶರಣಾಗತಿಯಾದಂಥ ನಕ್ಸಲರು ಕೂಡ ಈ ಆರೋಪವನ್ನ ಮಾಡ್ತಾರೆ, ಇದ್ರ ಬಗ್ಗೆ ತಮ್ಮ ತಾವೇ?
ಹೌದು, ಅದು ಸರ್ಕಾರ ಆ ತಪ್ಪನ್ನು ಮಾಡಬಾರ್ದು. ಕೆಲವು ಸಾರಿ ಬೇರೆ ಬೇರೆ ಸರ್ಕಾರಗಳ ಬದಲಾವಣೆಗಳು ಮತ್ತು ಏರಿಳಿತಗಳು, ಸರ್ಕಾರದಲ್ಲಿ ಆಗುವಂಥ ಘಟನೆಗಳೇನು ನಡೀತವೆ, ಅಪ್ರಿಯ ಘಟನೆಗಳು ಅಂತ ಹೊತ್ತಿನಲ್ಲಿ ಇವ್ರ ಕಡೆ ಗಮನ ಹೋಗ್ಬಿಡುತ್ತೆ. ಯಾವ ಕಡೆ ಗಮನ ಇಟ್ಟು ಕೆಲಸ ಮಾಡ್ತಿರ್ತಾರೋ ಆ ಸಂದರ್ಭದಲ್ಲಿ ಬೇರೆ ಬೇರೆ ಘಟನೆಗಳು ಜರುಗಿದಾಗ ಅದು ಹಿಂದೆ ಬೀಳುತ್ತೆ. ಅದು ಸರ್ಕಾರ ಹಾಗೆ ಮಾಡಿರೋದು ನಿಜ. ಆದರೆ ಎಲ್ರಿಗೂ ಹಾಗಾಗಿಲ್ಲ. ಬಹಳಷ್ಟು ಜನಗಳು ಚೆನ್ನಾಗಿದ್ದಾರೆ. ಅವರು ತಮ್ಮ ಮೂಲಭೂತ ಸೌಕರ್ಯವನ್ನು ಪಡ್ಕೊಂಡು ಆರಾಮಾಗಿ ಎಲ್ಲರ ಜೊತೆ ಜೀವನ ಮಾಡ್ತಾ ಇದ್ದಾರೆ, ಒಳ್ಳೆ ಹೆಸರು ಪಡ್ಕೊಂಡಿದ್ದಾರೆ. ಈಗ ನಮ್ಮಲ್ಲೇ ಉದಾಹರಣೆಗೆ ನಮ್ಮ ನೂರ್ ಶ್ರೀಧರ್ ಮತ್ತು ಸಿರಿಮನೆ ನಾಗರಾಜ್, ಇವರೆಲ್ಲರೂ ಕೂಡ ಬಹಳ ಚೆನ್ನಾಗಿ ಜನಪ್ರೀತಿಯನ್ನು ಗಳಿಸ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಆದರೆ ಎಲ್ರಿಗೂ ಅದು ಸಾಧ್ಯ ಆಗಿಲ್ಲ. ಅದು ಆಗಬೇಕು. ಅದಕ್ಕೆ ನಾಗರಿಕ ವೇದಿಕೆ ಪ್ರಯತ್ನ ಮಾಡುತ್ತೆ.
ಮೇಡಮ್, ಒಂದು ಈಗ 6 ಮಂದಿ ನಕ್ಸಲರು ಶರಣಾಗತಿಯಾದ ನಂತರ ನಮ್ಮ ಭಾಗದಲ್ಲಿ ಅಂದ್ರೆ ಕರ್ನಾಟಕದಲ್ಲಿ ನಕ್ಸಲ್ ಮುಕ್ತ ಆಗುತ್ತಾ ಅಥವಾ ಇನ್ಯಾರು ಇದ್ದಾರೆ ಮೇಡಮ್, ಅವ್ರನ್ನೇನಾರು ಸಂಪರ್ಕ ಮಾಡುವಂಥ ಕೆಲಸಕ್ಕೆ ಮುಂದಾಗಿದೆಯಾ ಶಾಂತಿಗಾಗಿ ನಾಗರಿಕ ವೇದಿಕೆ?
ಈಗ ಇದ್ದ ಎಲ್ಲೆಲ್ಲಿ ಇದ್ದಾರೆ, ಒಂದು ವೇಳೆ ತಲೆ ತಪ್ಪಿಸ್ಕೊಂಡಿದ್ರು ಇರಬಹುದು. ಅವರು ಇವರನ್ನು ನೋಡಿ ಇವರಿಗೆಲ್ಲ ಅನುಕೂಲ ಆದರೆ ಬಹುಶಃ ಅವರು ಮುಂದೆ ಬರಬಹುದು ಬರೋದಕ್ಕೆ, ಅಥವಾ ಅವರು ಈಗಾಗಲೇ ಜನಗಳಲ್ಲಿ ಬೆರೆತು ಹೋಗಿರ್ಬಹುದು, ಹೇಳೋಕ್ಕಾಗಲ್ಲ. ಯಾಕೆಂದರೆ ಗೊತ್ತಿಲ್ಲದೆ ಒಬ್ಬೊಬ್ಬರಾಗಿ ಬಂದು ಏನೋ ಒಂದು ಮಾಡ್ಕೊಂಡಿದ್ರೆ ಯಾರೂ ಕೂಡ ಗಮನಿಸಕ್ಕೆ ಹೋಗಲ್ಲ. ಆ ರೀತಿಯಾಗಿ naxalite ಅನ್ನೋದು ಅಷ್ಟು ಸುಲಭ ಅಲ್ಲ. ಅವರಿಗೆ ನಾವು ಎಲ್ಲರ ಹೋಗ್ಬೇಕಾದ್ರೆ ಏನೆಲ್ಲ ತಗೊಂಡು ಹೋಗ್ತೀವಿ, ಒಂದು ರಾತ್ರಿ ಇರ್ಬೇಕಂದ್ರೇ ಎಷ್ಟೆಲ್ಲ ಸಿದ್ಧತೆ ಮಾಡ್ಕೊಂಡು ಹೋಗ್ತೀವಿ. ಅಂಥದ್ದು ಜೀವಮಾನವಿಡೀ ಆ ಕಾಡಿನಲ್ಲಿ ಇರ್ಬೇಕಂದ್ರೆ ಮನೆ ಇಲ್ಲ, ಮಠ ಇಲ್ಲ, ಊಟಕ್ಕಿಲ್ಲ, ವಸತಿ ಇಲ್ಲ, ಎಷ್ಟು ಕಷ್ಟ ಇದೆ. ಅದು ಎಷ್ಟಂತ ಅನುಭವಿಸ್ತಾರೆ ಅವರಾದರೂ. ಹಾಗಾಗಿ ಇರ್ಲಿಕ್ಕಿಲ್ಲ. ಈ 6 ಜನ ಅಂತೂ ಮುಂದೆ ಬಂದಿರೋದು, ಇನ್ನು ಬೇರೆ ಮೊದಲು ಬಂದಿರೋರೆಲ್ಲ ಬಂದ್ಬಿಟ್ಟಿದ್ದಾರೆ. ಕೆಲವರು ಇಲ್ಲ, ಅವರು ಯಾವ್ಯಾವ್ದು ರೀತಿಯಿಂದಲೋ ಅವರು ಮರಣ ಹೊಂದಿದ್ದಾರೆ. ಹಾಗಾಗಿ ಇದು ಕೊನೆ ಅಂತ ನಾನು ಭಾವಿಸಿದ್ದೀನಿ.
ಇದಿಷ್ಟು
ಬಹುದು ಅನ್ನೋದು ಸದ್ಯಕ್ಕಿರುವ ನಿರೀಕ್ಷೆ.
ಒಂದು ಕಪ್ಪು ಚುಕ್ಕೆ ಇದು ಸರ್ಕಾರಕ್ಕೆ. ಎಷ್ಟೋ ಕೋಟ್ಯಾಂತರ ಜನ ಸುಖವಾಗಿದ್ದಾರೆ, ಅದರ ನಡುವೆ ಕೆಲವರು ಬಂದೂಕು ಹಿಡಿದು ತಮ್ಮ ಬದುಕನ್ನ ರೂಪಿಸ್ಕೊಳ್ಳೋದಕ್ಕೆ ಹೊರಟಿದ್ದಾರೆ ಅನ್ನುವಂಥದ್ದು ಅಂತ ಕ್ರೌರ್ಯ ಬೇಕಾಗಿಲ್ಲ. ಅವರು
ಪೊಲೀಸರು ಹಿಂದೆ ಇದ್ದಾರೆ, ಅದು ಮೊದಲಿಂದಲೂ ಇದ್ದಾರೆ. ಬೆಳಗ್ಗೆ
ಒಂದು ಬಹಳ ಶ್ರಮಪಟ್ಟಿದ್ದನ್ನು ಹೊಂದಾಣಿಕೆ ಮಾಡಿದೆ. ಇದಕ್ಕೂ ಇದು ಬಹಳ ಒಳ್ಳೆಯ ಬೆಳವಣಿಗೆ ಅಂತ ನಾನು ಭಾವಿಸ್ತೀನಿ.
ಮೇಡಮ್, ಒಂದು ಆರೋಪ ಇದೆ, ಅಂದ್ರೆ ಪ್ಯಾಕೇಜ್ಗಳನ್ನ ಘೋಷಣೆ ಮಾಡ್ತಾರೆ ಸರ್ಕಾರ, ಆದರೆ ನೀಡಲ್ಲ ಅಂತ. ಈ ಹಿಂದೆ ಶರಣಾಗತಿಯಾದಂಥ ನಕ್ಸಲರು ಕೂಡ ಈ ಆರೋಪವನ್ನು ಮಾಡ್ತಾರೆ. ಇದ್ರ ಬಗ್ಗೆ ತಮ್ಮ ತಾವೇ?
ಹೌದು, ಅದು ಸರ್ಕಾರ ಆ ತಪ್ಪನ್ನು ಮಾಡಬಾರ್ದು. ಕೆಲವು ಸಾರಿ ಬೇರೆ ಬೇರೆ ಸರ್ಕಾರಗಳ ಬದಲಾವಣೆಗಳು ಮತ್ತು ಏರಿಳಿತಗಳು, ಸರ್ಕಾರದಲ್ಲಿ ಆಗುವಂಥ ಘಟನೆಗಳೇನು ನಡೀತವೆ, ಅಪ್ರಿಯ ಘಟನೆಗಳು ಅಂಥ ಹೊತ್ತಿನಲ್ಲಿ ಇವ್ರ ಕಡೆ ಗಮನ ಹೋಗ್ಬಿಡುತ್ತೆ. ಯಾವ ಕಡೆ ಗಮನ ಇಟ್ಟು ಕೆಲಸ ಮಾಡ್ತಿರ್ತಾರೋ ಆ ಸಂದರ್ಭದಲ್ಲಿ ಬೇರೆ ಬೇರೆ ಘಟನೆಗಳು ಜರುಗಿದಾಗ ಅದು ಹಿಂದೆ ಬೀಳುತ್ತೆ. ಅದು ಸರ್ಕಾರ ಹಾಗೆ ಮಾಡಿರೋದು ನಿಜ. ಆದರೆ ಎಲ್ರಿಗೂ ಹಾಗಾಗಿಲ್ಲ. ಬಹಳಷ್ಟು ಜನಗಳು ಚೆನ್ನಾಗಿದ್ದಾರೆ. ಅವರು ತಮ್ಮ ಮೂಲಭೂತ ಸೌಕರ್ಯವನ್ನು ಪಡ್ಕೊಂಡು ಆರಾಮಾಗಿ ಎಲ್ಲರ ಜೊತೆ ಜೀವನ ಮಾಡ್ತಾ ಇದ್ದಾರೆ, ಒಳ್ಳೆ ಹೆಸರು ಪಡ್ಕೊಂಡಿದ್ದಾರೆ. ಈಗ ನಮ್ಮಲ್ಲೇ ಉದಾಹರಣೆಗೆ ನಮ್ಮ ನೂರ್ ಶ್ರೀಧರ್ ಮತ್ತು ಸಿರಿಮನೆ ನಾಗರಾಜ್, ಇವರೆಲ್ಲರೂ ಕೂಡ ಬಹಳ ಚೆನ್ನಾಗಿ ಜನಪ್ರೀತಿಯನ್ನು ಗಳಿಸ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಆದರೆ ಎಲ್ರಿಗೂ ಅದು ಸಾಧ್ಯ ಆಗಿಲ್ಲ, ಅದು ಆಗಬೇಕು. ಅದಕ್ಕೆ ನಾಗರಿಕ ವೇದಿಕೆ ಪ್ರಯತ್ನ ಮಾಡುತ್ತೆ.
ಒಂದು ಈಗ 6 ಮಂದಿ ನಕ್ಸಲರು ಶರಣಾಗತಿಯಾದ ನಂತರ ನಮ್ಮ ಭಾಗದಲ್ಲಿ ಅಂದ್ರೆ ಕರ್ನಾಟಕದಲ್ಲಿ ನಕ್ಸಲ್ ಮುಕ್ತ ಆಗುತ್ತಾ ಅಥವಾ ಇನ್ಯಾರು ಇದ್ದಾರೆ ಮೇಡಮ್, ಅವ್ರನ್ನೇನಾರು ಸಂಪರ್ಕ ಮಾಡುವಂಥ ಕೆಲಸಕ್ಕೆ ಮುಂದಾಗಿದೆಯಾ ಶಾಂತಿಗಾಗಿ ನಾಗರಿಕ ವೇದಿಕೆ?
ಈಗ ಇದ್ದ ಎಲ್ಲೆಲ್ಲಿ ಇದ್ದಾರೆ, ಒಂದು ವೇಳೆ ತಲೆ ತಪ್ಪಿಸ್ಕೊಂಡಿದ್ರು ಇರಬಹುದು. ಅವರು ಇವರನ್ನು ನೋಡಿ ಇವರಿಗೆಲ್ಲ ಅನುಕೂಲ ಆದರೆ ಬಹುಶಃ ಅವರು ಮುಂದೆ ಬರಬಹುದು ಬರೋದಕ್ಕೆ, ಅಥವಾ ಅವರು ಈಗಾಗಲೇ ಜನಗಳಲ್ಲಿ ಬೆರೆತು ಹೋಗಿರ್ಬೋದು, ಹೇಳೋಕ್ಕಾಗಲ್ಲ. ಯಾಕೆಂದರೆ ಗೊತ್ತಿಲ್ಲದೆ ಒಬ್ಬೊಬ್ಬರಾಗಿ ಬಂದು ಏನೋ ಒಂದು ಮಾಡ್ಕೊಂಡಿದ್ರೆ ಯಾರೂ ಕೂಡ ಗಮನಿಸಕ್ಕೆ ಹೋಗಲ್ಲ. ಆ ರೀತಿಯಾಗಿ naxalite ಅನ್ನೋದು ಅಷ್ಟು ಸುಲಭ ಅಲ್ಲ. ಅವರಿಗೆ ನಾವು ಎಲ್ಲರ ಹೋಗ್ಬೇಕಾದ್ರೆ ಏನೆಲ್ಲ ತಗೊಂಡು ಹೋಗ್ತೀವಿ, ಒಂದು ರಾತ್ರಿ ಇರ್ಬೇಕಂದ್ರೇ ಎಷ್ಟೆಲ್ಲ ಸಿದ್ಧತೆ ಮಾಡ್ಕೊಂಡು ಹೋಗ್ತೀವಿ. ಅಂಥದ್ದು ಜೀವಮಾನವಿಡೀ ಆ ಕಾಡಿನಲ್ಲಿ ಇರ್ಬೇಕಂದ್ರೆ ಮನೆ ಇಲ್ಲ, ಮಠ ಇಲ್ಲ, ಊಟಕ್ಕಿಲ್ಲ, ವಸತಿ ಇಲ್ಲ, ಎಷ್ಟು ಕಷ್ಟ ಇದೆ. ಅದು ಎಷ್ಟಂತ ಅನುಭವಿಸ್ತಾರೆ.